ಕ್ರಾಂತಿಯ ಬಗ್ಗೆ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತದೆ. ಕಾಂಗ್ರೆಸ್ ಅಲ್ಲಿ ಏನೋ ನಡೀತಾ ಇದೆ ಅನ್ನುವಂಥ ಸತ್ಯ.
ಚರ್ಚೆ ಅಷ್ಟೇ, ಈಗಾಗಲೇ ಚರ್ಚೆ ನಡೀತಾ ಇದೆ, ಒಳಗಡೆ ಏನೂ ಇಲ್ಲ.
ಅಲ್ಲ, ನಿಮ್ಮ ಪಾರ್ಟಿ
ನಮ್ಮ ಪಾರ್ಟಿಯಲ್ಲಿಲ್ಲ, ಎಲ್ಲೂ ಇಲ್ಲ, ಚರ್ಚೆನೇ ಇಲ್ಲ. ಅದು ಮಾಧ್ಯಮದಲ್ಲಿ ಹೆಚ್ಚು ಪ್ರಚಾರ ಆಗಿದೆ, ಕೆಲವರು ಅದನ್ನು ಹೇಳ್ತಾರೆ ಹೊರತಾಗಿ ಪಕ್ಷದಲ್ಲಿ ಆ ರೀತಿ ಯಾವುದೇ ಚರ್ಚೆ ಇಲ್ಲ.
ಸಿಎಂ ಬದಲಾವಣೆ
ಸರ್, ನಿಮ್ದು ಇವಾಗ ನಂತರ
ಸಿ ಎಂ ಬದಲಾವಣೆ ಮಾಡಲಿಕ್ಕೆ ನಾವ್ಯಾರು ಯಾರು ಡೆಡ್ಲೈನ್ ಕೊಟ್ಟಿದ್ದಾರಾ?
ಅಲ್ಲ, ಈಗ ಡಿನ್ನರ್ ಮೀಟಿಂಗ್ಗಳು ನಡೆಯುತ್ತೆ, ಹೊರಗಡೆ ಕೂಡ ಬೆಂಬಲಿಗರು ದಲಿತ ಸಿಎಂ ಆಗ್ಬೇಕು, ನಮ್ಮೊಬ್ಬ ಸಿಎಂ ಸಿಗ್ಬೇಕು, ಯಾಕಂದ್ರೆ ಮಾದೇವಪ್ಪನ ಬೆಂಬಲಿಗರು ಕೂಡ ಮೀಟಿಂಗ್ ಮಾಡಿದ್ದಾರೆ.
ಇಲ್ಲವೇ ಇಲ್ಲ, ಅದು ಚರ್ಚೆನೇ ಇಲ್ಲ. ಇದೇ ಇದೆ ಮುಂಚೆ ಮುಂಚೆಯಿಂದ ಇದೆ, ಅದೇನು ಹಳ ಹಳೇದಲ್ಲ, ಹೊಸದೇನಲ್ಲ. ಮುಂಚೆಯಿಂದ ಅವರವರ ಬೆಂಬಲಿಗರು, ಅವರ ಅಭಿಮಾನಿಗಳು ಹೇಳೇ ಹೇಳ್ತಾರೆ. ಆದರೆ ಅಂತಿಮವಾಗಿ ನಮ್ಮ ಹೈಕಮಾಂಡ್ ಅದನ್ನು ನಿರ್ಧಾರ ಮಾಡ್ತಾರೆ.
ಅಲ್ಲ, ಜಾರಕಿಹೊಳಿ ಅವರು ಕೂಡ ಸಿಎಂ ರೇಸ್ ನಲ್ಲಿದ್ದಾರೆ ಅನ್ನುವಂಥ ಚರ್ಚೆ.
ಇಲ್ಲ ಇಲ್ಲ, ಅದನ್ನು ನಾವು ಬಿಟ್ಟಿದ್ದೀವಿ, ಭಾಳ ಸಾತು ಬಿಟ್ಟದು, ಈಗಿಲ್ಲ ಇಲ್ಲ ಪ್ರಶ್ನೆ ಇಲ್ಲ.
ಅಲ್ಲ
ಬಹಳ ದಿವಸ ಅಂದ್ರೆ ಎಷ್ಟು ದಿನ ಆಯ್ತು?
ಸುಮಾರು ಒಂದು ವರ್ಷ ಹಿಂದೆ ಬಿಟ್ಟಿದ್ವಿ, ಅದು ಈಗಿಲ್ಲ. ಅದು
ಅಲ್ಲ, ಏನೋ ಚೇಂಜ್ ಆಗುವ ಲಕ್ಷಣಗಳು ಇದೆಯೋ ನಿಮ್ಮ ಸಿಎಂ ಸ್ಥಾನ ಚೇಂಜ್ ಆಗುವ ಲಕ್ಷಣಗಳಿದೆಯಾ?
ಯಾವ್ದ್ರೆ ಅದನ್ನು ರೈಟ್ ಪರ್ಸನ್ ಕೇಳಿದ್ರೆ ರೈಟ್ ಉತ್ತರ ನಿಮ್ಗೆ ಸಿಗೋದು. ಈಗ ನಮ್ಮ ಕೇಳಿದ್ರೆ ನಾವೇನು ಹೇಳೋದು ಈಗ?
ನೀವು ಪಕ್ಷದಲ್ಲಿ ಇರೋರಲ್ಲ ಸರ್.
ಹೌದು, ನಮ್ಮ ಪಕ್ಷದಲ್ಲಿ ಇದು ಕರೆಕ್ಟ್, ಆದರೆ ಅದಕ್ಕೆ ಉತ್ತರ ಕೊಡೋದಂಥ ಸ್ಥಾನದಲ್ಲಿ ನಾವಿಲ್ಲ.
ಯಾಕಂದ್ರೆ ಪೊಲಿಟಿಕಲಿ.